ಹಲ್ಲೆಲೂಯ. ನಾನು ಬಂದು ಇಲ್ಲಿ ಕೂತಾಗ ಪವಿತ್ರಾತ್ಮನನ್ನು, ಸ್ವಾಮಿ ನನ್ನ ಸಂಗಡ ಮಾತನಾಡು, ಇವತ್ತು ನಾನು ಏನು ಹೇಳಬೇಕು ಅಂತ ಹೇಳಿದಾಗ ನನ್ನೊಂದು ಕಿವಿಗೊಂದು ಸ್ವರ ಬಂತು, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ಒಬ್ಬಳೇ ಅಲ್ಲ, ನನ್ನ ಸನ್ನಿಧಿ ನಾನು ನನ್ನ ದೂತರು ಕೂಡ ನಿನ್ನ ಸಂಗಡ ಇದ್ದಾರೆ ಅಂತ ಹೇಳಿದ್ರು ಸ್ವಾಮಿ. ಹಲ್ಲೆಲೂಯ. ಹೌದು, ಇಲ್ಲಿದ್ದಾರೆ. ನಿನಗೆ ಕಾಣದೆ ಹೋಗಿರ್ಬೋದು, ಅದು ನನಗೆ ನಂಬಿಕೆ ಉಂಟು. ಹಲ್ಲೆಲೂಯ. ನಾನು ಒಂದು ಸಾರಿ ನನ್ನ ಮನೆಯಲ್ಲಿ ಮಲ್ಕೊಂಡಾಗ ಅವತ್ತು ಪಾಸ್ಟರ್ ರಾಜು ವಾಕ್ಯ ಹೇಳಿದ್ರು ಅಂದ್ಕೊಂಡು ನಾನು ಅಂಜಿನಪ್ಪ ನಗರದಲ್ಲಿ. ಸಮಯ ಭಾಳ ಕಡಿಮೆ ಇದೆ, ಎಲ್ಲ ವಿಷಯದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಎಡೆಬಿಡದೆ ಬೇಕು ಅಂತ ಹೇಳಿದರು. ಆ ವಾಕ್ಯವನ್ನು ತೆಗೆದುಕೊಂಡು ನಾನು ಹೌದು ನಾನು ಪ್ರಾರ್ಥನೆಯಲ್ಲಿ ಕಳಿಬೇಕು ಅಂತ ಬೆಳಗಿನ ಜಾವದಲ್ಲಿ ನಾನು ಪ್ರಾರ್ಥನೆ ಮಾಡಿ 5:30ಗೆ ನಾನು ಮಲಗಿಕೊಂಡೆ. ಮಲಿಕೊಂಡೆ ನಿದ್ದೆ ಇಲ್ಲ, ಹಾಗೇ ಹೊರಡಿದೆ. ಯಾಕಂದರೆ 3-4 ಗಂಟೆ ಪ್ರೇಯರ್ ಮಾಡಿದ್ನಲ್ಲ, 5:30ಗೆ ಆಗಿದೆ, ಮಲಗೋಣ ಸ್ವಲ್ಪ ಹೊತ್ತ ಅಂತ. ಒಂದು ಸ್ವರ, ಗಟ್ಟಿಯಾದ ಸ್ವರವು ಬಂತು ನನ್ನ ಬಳಿಗೆ. ಸ್ವರ ಬಂದಾಗ ನಾನು ಅಂದುಕೊಂಡೆ, ಯಾರಪ್ಪ ಇಷ್ಟೊತ್ತಿಗೆ TV ಹಾಕಿದ್ದಾರೆ, ಯಾರು ಇಷ್ಟೊತ್ತಿಗೆ TV ಹಾಕಿದ್ದಾರೆ ಅಂದ್ಬಿಟ್ಟು ಈ ಥರ ಮಲಗಿ ಕಡೆ ನೋಡಿದೆ, TV ಚಾಲು ಇಲ್ಲ, TV ಆನಿಲ್ಲ, ಎಲ್ಲಿ ಬರ್ತದೆ ಈ ಸ್ವರ? ಮಲ್ಕೊಂಡು ಹಿಂಗೆ ತಿರುಗಿದೆ, ನನ್ನ ಬಳಿಗೆಯಲ್ಲಿ ಒಂದು ವ್ಯಕ್ತಿ ನಿಂತ್ಕೊಂಡಿದ್ರು. ಎತ್ತರವಾಗಿದ್ದರು, ಕೆಂಪಾಗಿದ್ದರು, ಕೂದಲೆಲ್ಲ ಇಲ್ಲಿತ್ತು. ಶಾಲು ಬೆಳೆದು ಒಂದು ಇಲ್ಲಿವರೆಗೂ ಶಾಲು ಹಾಕ್ಕೊಂಡಿದ್ರು, ಅವ್ರ ವಸ್ತ್ರ ಇಲ್ಲಿವರೆಗಿತ್ತು, ಮತ್ತು ಅದ್ರ ಮೇಲೆ ಒಂದು ಶಾಲಿತ್ತು, ಕೂದಲೇ ಇಲ್ಲದೆ ಕೆಂಪಗಿತ್ತು ಕೂದಲ. ಇದು ಮೊಣಕಾಲುವರೆಗೂ, ಮೊಣಕಾಲು ಮಧ್ಯದಲ್ಲಿ ಇತ್ತು ಶಾಲು. ಯಾಕಂದರೆ ಕೆಳಗಿನ ಮಲ್ಕೊಂಡು ನೋಡಿದ್ನಲ್ಲ, ಫೇಸು ಅಯ್ಯ ಥರ ಇತ್ತು, ಮುಖವು ಅಯ್ಯ ಥರ ಇದೆ. ಓ ನೀವಾ ಎದ್ಬಿಟ್ರಾ, ಟೀ ಮಾಡ್ಲಾ ಅಂದೆ ನಾನು. ಅಂದ್ಬಿಟ್ಟು ಸಡನ್ಲಿ ಎದ್ಬಿಟ್ಟು ಅಯ್ಯಲ್ಲ ಅಂದ್ಕೊಂಡೆ ನಾನು. ಎದ್ಬಿಟ್ಟು ನಾನು ಅಡುಗೆ ಮನೆಯಲ್ಲಿ ಹೋದೆ. ಅಡುಗೆ ಮನೆಗೆ ಹೋಗ್ಬಿಟ್ಟು ಟೀ ಮಾಡಲಿಕ್ಕೆ ಅಡುಗೆ ಮನೆಗೆ ಹೋಗ್ಬಿಟ್ಟು ನಾನು ಹಿಂದೆ ತಿರುಗಿದೆ. ನಮ್ಮ ಬೆಡ್ರೂಮ್ ಅವಾಗ ಈ ಕಡೆ ಮಖ ಇತ್ತು, ಇಲ್ಲೊಂದಿತ್ತು ಬೆಡ್ರೂಮ್, ಇಲ್ಲೊಂದಿತ್ತು. ನಾನು ಹಾಲಲ್ಲಿ ಮಲ್ಕೊಂಡೆ. ಎದ್ದು ಈ ಕಿಚನ್ ಹಿಂಗೆ ಇಲ್ಲಿರ್ಬೇಕಾಲಕ್ಕೆ ಈ ಕಡೆ ತಿರುಗಿದ್ದೀನಿ, ಅಯ್ಯ ಬೆಡ್ ಮೇಲೆ ಮಲ್ಕೊಂಡಿದ್ದಾರೆ. ಕರೇ ಟೀ ಶರ್ಟ್, ಕರೇ pant, jeans pant, night dress ಹಾಕ್ಕೊಂಡು ಬೆಡ್ ಮೇಲೆ ಮಲ್ಕೊಂಡಿದ್ದಾರೆ ಕೆಳಗಡೆ. ನೋಡಿದೆ ನಾನು, ಅಯ್ಯ ಅಯ್ಯ ಇಲ್ಲಿದ್ದಾನೆ, ಇಲ್ಲ ರೀ ನಾನು ಮಾತಾಡಿದ್ದು. ಓ ಯಾರೇ ಏನೋ ಬಿಡ, ನಾನು ಮತ್ತೆ ಮರೆತು ನನ್ನ ಊಹೆ ಅಂದ್ಕೊಂಡು ನಾನು ಮತ್ತೆ ಅದೇ ಸ್ಥಳದಲ್ಲಿ ಮಲಗಿಕೊಂಡೆ. ನನ್ನ ಕೈ ಸ್ವಾಧೀನ ಇಲ್ಲ, ಬಾಯಿ ಸ್ವಾಧೀನ ಇಲ್ಲ, ಸ್ವರ ಮಾತ್ರ ಕೇಳ್ತಾ ಇದೆ. ದೊಡ್ಡ ದರ್ಶನ ನನ್ನ ಮುಂದೆ ಬಂತು.
ಆ ದರ್ಶನದಲ್ಲಿ ದೇವರು 5 ಮಂದಿ ವ್ಯಕ್ತಿಗೆ, ದೊಡ್ಡ ನದಿ ಇದೆ, ಈ ಕಡೆ ನಾನಿದ್ದೇನೆ, ಅವ್ರಿಗೆ ಹೇಳ್ತಾ ಇದ್ದೇನೆ ಪ್ರವಚನವೆತ್ತಿ. ನಾನು ಈ ಒಂದು ಭಾಳಷ್ಟು ಸಾರಿ ಈ ವ್ಯಕ್ತಿಗಳಿಗೆ ನಾನು ಹೇಳ್ದೆ, ನಾನು ಕನಸು, ನಿಮಗೆ ಈ ದೇವರು ಇದು ವರ ಕೊಟ್ಟಿದ್ದಾನೆ, ಬೇಡಿರಿ ನಿಮಗೆ ಕಾರ್ಯ ಮಾಡ್ತಾನೆ ಅಂತ. ಎಷ್ಟು ಜನ ಬೇಡ್ತಾ ಇದ್ರು, ಬೇಡ್ತಿದ್ರು, ಕಾರ್ಯ ನೋಡ್ತಾ ಇದ್ರು, ಬೇಡಿಲ್ಲ ಅನ್ಕೋತೀನಿ. ಅದರಲ್ಲಿ ಇಬ್ಬರು ಮೂವರಿಗೆ ಮಾತ್ರ ಕಾರ್ಯ ನಡೆದಿದೆ. ಸುವಾರ್ತೆಯ ಬಾಗಿಲನ್ನು ತೆರೆದಿದ್ದೇನೆ, ಇಗೋ ಅದರೊಳಗೆ ಪ್ರವೇಶಿಸಿರಿ. ಪ್ರಶಸ್ತವಾದ ವಸ್ತ್ರಗಳನ್ನು ಇಟ್ಟಿದ್ದೇನೆ, ತೆಗೆದುಕೊಳ್ಳಿರಿ ಅಂಥೇಳಿ ಕೈಗೆ ಭಾಳ ಉನ್ನತವಾದ ವಸ್ತ್ರವನ್ನು ತಂದು ಕೊಟ್ಟರು. ಆ ಸ್ವರವು ನನ್ನ ಜೀವಿತದಲ್ಲಿ ಸುಮಾರು ಒಂದು ಈ ಸ್ವರಗಳು ಒಂದು 5-6 ಸಾರಿ ಕೇಳಿದ್ದೇನೆ. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡ್ರಿ. ನಾನಿಷ್ಟು ಬಲ ಉಣ್ಲಿಕ್ಕೆ ನನ್ನ ಜೀವಿತದಲ್ಲಿ ನನ್ನ ಒಂದು ಇದರಲ್ಲಿ ನನ್ನ ಅಪನಂಬಿಕೆ ಆಗೋಲ್ಲ. ಯಾಕಂದರೆ ಭಾಳ ಮಂದಿ ಅಪನಂಬಿಕೆದಲ್ಲಿದ್ದಾರೆ. ನಾನು ಏನು ಹೇಳುತ್ತೇನೋ ನನ್ನನ್ನು ನೋಡುವ ವ್ಯಕ್ತಿ ನನ್ನ ಕಡೆಗಿದ್ದಾನೆ. ಆತನ ಮಾತುಗಳು ಜೀವಳವು, ಆತನು ಜೀವಂತವಾಗಿದೆ. ಆತನ ಸ್ವರವನ್ನು ನಾನು ಕೇಳಿದ್ದೇನೆ. ನಿನ್ನ ಬಡತನವನ್ನು ಬಲ್ಲೆನು, ನಿನ್ನ ಶ್ರೀಮಂತವನ್ನು ಬಲ್ಲೆನು, ನಿನ್ನ ಸಂಕಟವನ್ನು ಬಲ್ಲೆನು, ನಿನ್ನ ಬಡತನವನ್ನು ಬಲ್ಲೆನು, ಆದರೂ ನೀನು ಶ್ರೀಮಂತಳೇ. ಹೌದು, ದೇವರು ನಮ್ಮನ್ನು ಆಸ್ತಿವರನ್ನಾಗಿ ಮಾಡಿದ್ದಾನೆ, ವಾರಸುದ್ವಾರನ್ನು ಮಾಡಿದ್ದಾನೆ. ಅಷ್ಟಲ್ಲದೆ ಸ್ವಾಸ್ಥ್ಯವನ್ನು ಅನುಭವಿಸಲಿಕ್ಕೆ, ದೇಶವನ್ನು ಅನುಭವಿಸಲಿಕ್ಕೆ ಸ್ವತಂತ್ರನಾಗಿ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಇದು ದೇವರ ಕೃಪೆ ಆತನ. ಇದು ನಮ್ಮ ದೊಡ್ಡಸ್ತಿಕೆ ಅಲ್ಲ, ಇದು ನಮ್ಮ ಬಲ, ನಮ್ಮ ಶಕ್ತಿ ಅಲ್ಲ, ಆತನ ಕಾರ್ಯವಾಗಿದೆ. ಅಲ್ಲೂಯ. ಆ ಸ್ವರವು ನಾನು ಆ ಮುಖವನ್ನು ನೋಡಿದಾಗ ಈಗಲೂ ಅಂದುಕೊಳ್ಳುತ್ತೇನೆ, ಸ್ವಾಮಿ ನೀವು ನನ್ನ ಹತ್ರ ಮಾತಾಡಿದ್ರಿ, ಆದರೂ ನನ್ನ ಆಲೋಚನೆ ಭೂಲೋಕದಲ್ಲಿ ಇತ್ತ ನೋಡು. ಆಯಿತು, ನಿನ್ನ ಮಾತುಗಳು ನಾನು ಆಗಿಂದ ಎದ್ದು ನನ್ನ ಪುಸ್ತಕದಲ್ಲಿ ಬರದೆ. ಕನಸಿನಲ್ಲಿ ಒಂದು ಸಾರಿ ಸ್ವರ ಎತ್ತಿ ಮಾತಾಡಿದಾಗ ಅವುಗಳನ್ನು ಕೂಡ ನಾನು ಭಾಳಷ್ಟು ಸಾರಿ ನನ್ನ ಗ್ರಂಥದ ಬುಕ್ಕ ಇಷ್ಟು ದಪ್ಪ ಐತೆ ಬರಿತೀನಿ. ಪ್ರಿಯರೇ, ದೇವರಿದ್ದಾನೆ, ನಂಬುದಾದರೆ ದೇವರ ಕಾರ್ಯ ನೋಡ್ತಿ. ಓಕೆ, ಅಲ್ಲೂಯ. ಚಪ್ಪಲೋಡೆ ದೇವ್ರ ಮೈ ಪಡ್ಸೋಣ.